ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಡವಾಗಿದ್ದಕ್ಕೆ ನನ್ನ ಕಡೆಯಿಂದ ಹಾಗೂ ವೆಂಕಟೇಶ್ವರ ಕಡೆಯಿಂದ ಆ, ಕ್ಷಮೆಯನ್ನು ಯಾಚಿಸ್ತಾ, ಸ್ನೇಹಿತರೆ, ಆ, ನನಗೆ ವೇದಿಕೆ ಹೊಸದಲ್ಲ, ಪ್ರೆಸ್ ಮೀಟ್ ಹೊಸದಲ್ಲ. ಆ, ನೀವ್ಯಾರು ನನಗೆ ಹೊಸಬ್ರ ಥರ ಕಾಣ್ತಾ ಇಲ್ಲ. ನಾವೆಲ್ಲ ಒಂದು ಕುಟುಂಬ. ಸ್ನೇಹಿತರೆ, ಇವತ್ತು ಆ, ವೆಂಕಟೇಶ್ವರ ಮಾಡಿದ ಒಂದು ಕೆಲಸದಿಂದ ಸೊ ವಾಸಣ್ಣವರು ಇವರಿಬ್ಬರು ಸೇರಿ ಬಲವಂತ ಮಾಡಿ ಈ ಒಂದು ಪ್ರೆಸ್ ಮೀಟ್ ಮಾಡಿಸಿದ್ದಾರೆ. ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿ ಒಂದು ಪ್ರೆಸ್ ಮೀಟ್ಗೆ ಅಂತ ಬಂದಿದ್ದೆ ಇದೇ ಮೊದಲನೇ ಬಾರಿಗೆ. ಸಮಾಜಮುಖಿ ಕೆಲಸ ಆಗ್ಬೋದು, ಸಿನಿಮಾ ಆಗ್ಬೋದು, ಹತ್ತು ಹಲವು ಅನೇಕ ವರ್ಷಗಳಿಂದ ಇದ್ದೀನಿ. ನಾನು ಯಾವತ್ತೂ ಪ್ರೆಸ್ ಮುಂದೆ ಬರೋಕ್ಕೆ ಇಷ್ಟಪಟ್ಟಿಲ್ಲ, ಪಡೋದು ಇಲ್ಲ. ಕಾರಣ ಇಷ್ಟೇ, ನಾನೊಬ್ಬ ರಾಜಕೀಯ ನಾಯಕ ಅಲ್ಲ, ಒಂದು ಕಾರ್ಪೊರೇಟರ್ ಅಲ್ಲ, ಒಂದು ಎಮ್ ಎಲ್ ಎ ಆಗ್ಬೇಕಂತ ಆಸೆ ಇಲ್ಲ, ಯಾವುದೂ ಇಲ್ಲ. ಒಂದು ಸಣ್ಣ ಕ್ರೀಡಾಪಟು, ಒಂದು ಬಡ ಕ್ರೀಡಾಪಟು ಅಂದ್ರೆ ತಪ್ಪಾಗ್ಲಾರ್ದು. ಸ್ನೇಹಿತರೆ, ಮನಸ್ಸು ಬಿಚ್ಚಿ ಮಾತಾಡ್ಬೇಕಂತ ತುಂಬಾ ಆಸೆಯಿಂದ ಬಂದಿದ್ದೀನಿ. ನನ್ನ ಬಾಲ್ಯ ಜೀವನ ಎಪ್ಪತ್ತು ಪೈಸೆ ಇರ್ತದೆ ಸ್ಕೂಲ್ ಫೀಸ್. ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಹೋದವರು. ಎಪ್ಪತ್ತು ಪೈಸೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ನನ್ನ ಹತ್ರ ಕಾಸಿರ್ತಾ ಇರಲಿಲ್ಲ, ಅದೇ ನಮ್ಮ ಮನೇಲಿ ಕಾಸಿರ್ತಾ ಇರಲಿಲ್ಲ. ಆ ಎಪ್ಪತ್ತು ಪೈಸೆ ಫೀಸ್ನ ನೋಟಿಸ್ ಬೋರ್ಡಲ್ಲಿ ಹಾಕೋರು. ಫಸ್ಟ್ ನೋಟಿಸ್ ಬೋರ್ಡಲ್ಲಿ ಹಾಕೋರು, ಕಟ್ತಾ ಇರಲಿಲ್ಲ. ಎರಡನೇ ಸತಿ ಹಾಕೋರು, ಕಟ್ತಾ ಇರಲಿಲ್ಲ. ಮೂರನೇ ಸತಿ ಕಟ್ಟಕ್ಕೆ ಕಾಸ ಇಲ್ಲ, ಓಡಿಸ್ಬಿಡೋರು. ಮನೆಗೆ ಬಂದು ಜಗಳ ಮಾಡಿ ಬಟ್ಟೆ ಹರಿದು ಅಪ್ಪ ಅಮ್ಮನ ಹತ್ರ ಜಗಳ ಮಾಡಿದಾಗ ಮಾತ್ರ ಆ ದುಡ್ಡನ್ನ ಸಾಲ ಮಾಡಿಸಿ ಕೊಡೋರು. ಅಷ್ಟು ಬಡತನ ಇತ್ತು ಸ್ನೇಹಿತರೆ. ಆ ಸ್ಕೂಲ್ ಫೀಸ್ ಕಟ್ಟಿ ಓದಂತ ನಾನು, ಜೊತೆಗೆ ನಮ್ಮ ಮನೆಯಲ್ಲಿ ಈ ಅನ್ನ ಅಂತ ಮಾಡ್ತಾ ಇದ್ರಲ್ಲ, ಅದನ್ನ ವರ್ಷಕ್ಕೊಂದ್ಸತಿ ಹಬ್ಬ ಹರಿದಿನ ಬಂದ್ರೆ, ಯುಗಾದಿ ಹಬ್ಬ, ಗಣೇಶ ಹಬ್ಬ, ಆ ಟೈಮಲ್ಲಿ ಮಾತ್ರ ಮಾಡ್ತಾ ಇದ್ರು. ನಾನು ನಮ್ಮ ಅಮ್ಮನ ಯಾವಾಗ ಕ್ವಶನ್ ಮಾಡ್ತಾ ಇದ್ದೆ, ಅಮ್ಮ ನಾವು ಶ್ರೀಮಂತರಾಗೋದು ಯಾವಾಗ, ನಾವು ಅನ್ನ ಮಾಡೋದು ಯಾವಾಗ, ಅನ್ನ ತಿನ್ನೋದು ಯಾವಾಗ ಅಂತ ತುಂಬಾ ತುಂಬಾ ಸತಿ ಕೇಳಿದ್ದೀನಿ ನಾನು. ಜೊತೆಗೆ ಒಂದು ಬೆಂಗಳೂರಲ್ಲಿ ಮಿಸ್ಟರ್ ಇಂಡಿಯಾ ಅಥವಾ ಭಾರತ ಕಿಶೋರ ಅಂತ ಒಂದು ದೇಹದಾರ್ಢ್ಯ ಸ್ಪರ್ಧೆ ಆಗ್ತದೆ. ಆ ಸ್ಪರ್ಧೆಗೆ ನಾನು ಕರ್ನಾಟಕ ರಾಜ್ಯ ತಂಡದಿಂದ ಆಯ್ಕೆ ಆಗಿರ್ತೀನಿ. ಬೆಂಗಳೂರು ಟೌನ್ ಹಾಲ್ ಅಣ್ಣ ಪುಟ್ಟಣ್ಣ ರಂಗನ ಛತ್ರಿ ಚೌಲ್ಟ್ರಿಲೇ ಇದು ಟೌನ್ ಅಲ್ಲಿ ನಡೀತದೆ ಕಾಂಪಿಟೇಷನ್. ಅದಕ್ಕೆ ಭಾರತದ ಎಲ್ಲ ಕಡೆಯಿಂದ ಬಂದಿರ್ತಾರೆ. ನಾನು ಕೋಲಾರದಿಂದ ಬರಬೇಕು. ಕೋಲಾರದಿಂದ ಬರೋಕ್ಕೆ ಬಸ್ಸಲ್ಲಿ ಬಂದ್ರೆ ನಾಲ್ಕು ರೂಪಾಯಿ ಆಗ್ತದೆ.
ಅದು ಲಾರಿಲಿ ಬಂದು ಎರಡು ರೂಪಾಯಿ ಆಗ್ತದೆ. ಲಾರಿಲಿ ಬರ್ಬೇಕಾದ್ರೆ ಒಂದು ಬೆಲೆ ನಾಲ್ಕು ಗಂಟೆಗೆ ಬಿಡ್ಬೇಕು. ನಾಲ್ಕು ಗಂಟೆಗೆ ಬಂದು ಊರಾಚೆ ಬಂದು ಬೈಪಾಸ್ ಅಲ್ಲಿ ನಿಂತ್ಕೊಂಡ್ರೆ ಲಾರಿಲಿ ಹತ್ತಿ ವಾಪಸ್ ಬಂದು ಅದನ್ನ ಬೇಗ ಮೊದಲು ಬಸ್ ನಿಲ್ಲಿಸ್ಬಿಡ್ತಾರೆ ಲಾರಿನ, ಒಳಗಡೆ ಬಿಡಲ್ಲ. ಅಲ್ಲಿ ಓಡೋಕ್ ಶುರು ಮಾಡಿದ್ರೆ ಟೌನ್ ಹಾಲ್ಗೆ ಬರ್ತೀನಿ ಸರ್, ಒಂಬತ್ತು ಗಂಟೆಗೆ ಬರ್ತೀನಿ. ಏಳು ಗಂಟೆಗೆ ಬರ್ಬೇಕಾದ್ರೆ ಒಂಬತ್ತು ಗಂಟೆಗೆ ಬರ್ತೀನಿ. ಸೊ ಎಲ್ಲ ಬೈತಾರೆ, ಯಾಕೆ ಲೇಟ್ ಆಯ್ತು ಹಂಗೆ ಹಿಂಗೆ ಅಂತ. ಇಲ್ಲ ಸರ್, ಎಲ್ಲ ಓಡ್ಕೊಂಬಂದೆ ಕಷ್ಟ ಆಯ್ತು ಅಂತ. ಸರ್ ತೂಕ ಎಲ್ಲ ತಗೊಂಡು ಹೇಳ್ತಾರೆ, ಮಧ್ಯಾಹ್ನ ಎರಡು ಗಂಟೆಗೆ ಸ್ಪರ್ಧೆ ಅಂತ ಹೇಳ್ತಾರೆ. ಅಲ್ಲಿಂದ ವಾಪಸ್ಸು ಮತ್ತೆ ಆ, ನಮ್ಮ ಸಂಪಂಗಿ ರಾಮನಗರ ವಾಪಸ್ ಬರ್ತೀನಿ. ಅಲ್ಲಿ ಮದುವೆ ನಡೀತಾ ಇರ್ತದೆ. ಅಲ್ಲಿ ಮದುವೆ ನಡಿಬೇಕಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಡ್ಲಿ ಎಲ್ಲ ಬಡಿಸ್ತಾ ಇರ್ತಾರೆ ತಿಂಡಿಗೆ ಅಂತ. ಯಾರ್ದೋ ಮದುವೆ ಗೊತ್ತಿಲ್ಲ, ಕೂತ್ಕೊಂಡ್ಬಿಡ್ತೀನಿ. ಇಡ್ಲಿ ಬಡಿಸ್ಕೊಂಡ್ ಬರ್ತಾರೆ. ನನ್ನ ಹತ್ರ ಬರೋಷ್ಟ್ರೊಳಗಡೆ ಹಿಂದೆ ಯಾರೋ ಬಂದು ಕೇಳ್ತಾರೆ, ಗಂಡು ಕಡೆನ ಹೆಣ್ ಕಡೆದ ಅಂತ. ನಾನು ಯಾರ ಕಡೆ ಇಲ್ಲ, ಎದ್ದು ಆಚೆ ಓಡಿಸ್ಬಿಡ್ತಾರೆ. ಮತ್ತೆ ಮಾರ್ಕೆಟ್ಗೆ ಬಂದು ಲಾರಿಲಿ ದಾಳಂಬ್ರೆ ಈ ತರಕಾರಿ ಎಲ್ಲ ತುಂಬ್ತಾ ಇರ್ತಾರೆ. ಅದನ್ನೆಲ್ಲ ತುಂಬಿ ಕೊಟ್ಟಿದ್ದಕ್ಕೆ ನನಗೊಂದು ಎರಡು ದಾಳಂಬ್ರೆ ಕೊಡ್ತಾರೆ. ಅದನ್ನ ತಿಂದ್ಬಿಟ್ಟು ನಾನು ಸ್ಪರ್ಧೆಗೆ ಹೋಗ್ತೀನಿ ಸ್ನೇಹಿತರೆ. ಮಿಸ್ಟರ್ ಜೂನಿಯರ್ ಇಂಡಿಯಾ ಪ್ರಶಸ್ತಿ ತಗೋತೀನಿ, ಭಾರತ ಕಿಶೋರ ತಗೋತೀನಿ. ತಕೊಂಡು ಅದನ್ನ ಕ- ಕಪ್ಪಿರ್ತದಲ್ಲ, ಆ ಕಪ್ಪು ಎತ್ಕೊಂಡು ಓಡ್ತಾ ಇರ್ತೀನಿ. ಮತ್ತೆ ಲಾರಿಗೆ ಹೋಗ್ಬೇಕಲ್ಲ ಸರ್, ಕಾಸಿಲ್ಲ. ಎಲ್ಲರೂ ಕಳ್ಳ ಕಳ್ಳ ಅಂತ ಕಿಚ್ಚಾಡ್ತಾರೆ. ಕಪ್ಪು ದೊಡ್ಡದಿರ್ತದಲ್ಲ, ಮತ್ತೆ ನಂಗೆ ಗೊತ್ತಾಗಲ್ಲ. ಅದಕ್ಕೆ ಪೇಪರ್ ಎಲ್ಲ ಸುತ್ಕೊಂಡು ಎತ್ಕೊಂಡು ಹೋಗಿ ಕೋಲಾರದಲ್ಲಿ ಲಾರಿ ಇಳ್ಕೊಂಡು ಮತ್ತೆ ನಡ್ಕೊಂಡು ಹೋಗ್ತೀನಿ. ನಡ್ಕೊಂಡು ಹೋಗಿ ಆ ಮಲಗಿರ್ತೀನಿ ಸ್ನೇಹಿತರೆ. ಅವಾಗ ಆಕಾಶವಾಣಿಯಲ್ಲಿ, ಆಕ ಟಿವಿ ಇರ್ಲಿಲ್ಲ ಅವಾಗ, ಆಕಾಶವಾಣಿಯಲ್ಲಿ ಓದುತ್ತಿರುವವರು ಅಂತ ಹೇಳ್ಬಿಟ್ಟು ಹೆಡ್ಲೈನ್ಸ್ ಅಲ್ಲಿ ಕೋಲಾರದ ರವಿಗೆ ಭಾರತ ಕಿಶೋರ ಪ್ರಶಸ್ತಿ ತಗೊಂಡಿದ್ದಾರೆ ಅಂತ ಬರ್ತದೆ. ತುಂಬಾ ಖುಷಿ ಬರ್ತೀವಿ ಸ್ನೇಹಿತರೆ. ಆ ಖುಷಿಗೆ ಪಾರನೇ ಇರಲ್ಲ. ಈ ರೀತಿ ನನ್ನ ಜೀವನ ಪ್ರಾರಂಭವಾಗಿದೆ ಸ್ನೇಹಿತರೆ. ಇವತ್ತು ಕ್ರೀಡೆಯಲ್ಲಿ ಎಲ್ಲ ಕ್ರೀಡೆ, cricket, football, volleyball, basketball, athletics ಎಲ್ಲ ಕ್ರೀಡೆ ಸೇರಿ ಮುಖ್ಯವಾಗಿ ಬಾಸ್ಕೆಟ್ ಬಾಲ್ ಅಲ್ಲಿ ಎರಡು ಸತಿ ರಾಜ್ಯಕ್ಕೆ ಕ್ಯಾಪ್ಟನ್ ಆಗಿದ್ದೆ. ಒಂದ್ಸಲ ರಾಷ್ಟ್ರ ಮಟ್ಟದಲ್ಲಿ ಕ್ಯಾಪ್ಟನ್ ಆಗಿದ್ದೆ. ಅದ್ಬಿಟ್ಟು ಬಾಡಿ ಬಿಲ್ಡಿಂಗ್ ಆಯ್ಕೆ ಮಾಡ್ಕೊಂಡೆ. ಬರೀ ಬಾಡಿ ಬಿಲ್ಡಿಂಗ್ ಒಂದರಲ್ಲೇ, ಅಂದ್ರೆ ನ್ಯಾಚುರಲ್ ಬಾಡಿ ಬಿಲ್ಡರ್, ನ್ಯಾಚುರಲ್ ಆಗಿ ಯಾವ ರೀತಿ ದೈಹಿಕನ ಬೆಳೆಸಬೇಕು ಅನ್ನೋ ಒಂದು ರೀತಿಯಲ್ಲಿ ಮಾಡಿ ಬರೀ ದೇಹದಾಢ್ಯ ಒಂದರಲ್ಲೇ ನೂರಕ್ಕೂ ಹತ್ತು ನೂರ ಹತ್ತು ಚಿನ್ನದ ಪದಕನ ಪಡ್ಕೊಂಡಿದ್ದೀವಿ. ಇದು ಡಾಕ್ಯುಮೆಂಟ್ಸ್ ಇದೆ. ಜೊತೆಗೆ ಎಲ್ಲ ನನ್ನ ಸ್ಕೂಲ್ ಡೇಸ್ ಹಿಡಿದು ಕಾಲೇಜ್ ಡೇಸ್ ಹಿಡಿದು ಒಟ್ಟು ಮುನ್ನೂರಕ್ಕೂ ಹೆಚ್ಚು ಚಿನ್ನದ ಪದಕ ನಾನು ತಗೊಂಡಿದ್ದೆ ಸ್ನೇಹಿತರೆ. ಸೊ ಇದು ನನ್ನ ಒಂದು ಜರ್ನಿ. ಅದಾದ ನಂತರ ಆ, ಇವತ್ತು ಒಂದು ಮುಖ್ಯ ಉದ್ದೇಶ ಅದು ವೆಂಕಟೇಶ್ವರ ಹೇಳಿದ್ದಾರೆ. ಇಷ್ಟೇ ಸ್ನೇಹಿತರೆ, ನಮ್ಮಪ್ಪ ನಮ್ಮ ತಾಯಿ ತಿರ್ಕೊಂಡು ಒಂದು ಆರು ತಿಂಗಳಾಗಿರ್ತದೆ. ನಮ್ಮ ತಾಯಿ ಸತ್ತೋಗಿ ಆರು ತಿಂಗಳಾಗಿರ್ತದೆ. ನಾವು ಅಂತ ಮಿಡ್ಲ್ ಕ್ಲಾಸ್ family. ನಮ್ಮಪ್ಪ ಬಂದು ಕೇಳ್ತಾರೆ, ಅಮ್ಮ ಸತ್ತೋಗಿದ್ದಾರೆ, ಬೇಜಾರಾಗುತ್ತೆ, ಕಾಶಿಗೆ ಹೋಗ್ಬೇಕು ಅಂತ. ನನ್ನ ದುಡ್ಡಿರಲ್ಲ. ಸರಿ, ಅದು ಸ್ವಲ್ಪ ಇರ್ತಲ್ಲ, ಅಹಂಕಾರ ಇರ್ತಲ್ಲ, ಬೈದ್ ಕಳಿಸ್ಬಿಡ್ತೀವಿ, ಏ ಕರ್ಕೊಂಡು ಹೋಗ್ತೀವಿ ಹೋಗಪ್ಪ, ದುಡ್ಡಿಲ್ಲ ಅಂತ. ಮತ್ತೆ ಒಂದು ತಿಂಗಳು ಬಿಟ್ಕೊಂಡ್ ಬರ್ತಾರೆ, ಕಾಶಿ ಕಳಿಸೋ ಮಗನೇ ಅಂತ. ಮತ್ತೆ ಹೆಂಗೆ ಹೇಳೋದು ಅಂದ್ಬಿಟ್ಟು, ಆಯ್ತು ಕರ್ಕೊಂಡು ಹೋಗ್ತೀನಿ ಹೋಗು, ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಡ್ತೀನಿ. ಅವರು ಊರಿಗೆ ಹೋಗ್ತಾರೆ. ಅದೇ ಖುಷಿಲಿ ಏನ್ ಮಾಡ್ತಾರೆ, ಊರೆಲ್ಲರೂ ತಿಳ್ಕೊತಾರೆ, ನನ್ನ ಮಗ ನನ್ನ ಫ್ಲೈಟಲ್ಲಿ ಕಾಶಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಊರ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಏನಪ್ಪ ನಿಮ್ಮ ಅಪ್ಪನ ಕಾಶಿ ಕರ್ಕೊಂಡು ಹೋಗ್ತಾ ಇದೆಯಾ ಫ್ಲೈಟಲ್ಲಿ ಅಂತ. ಇದು ದೊಡ್ಡ ಕೆಲಸ ಆಯ್ತಲ್ಲಪ್ಪ, ಮತ್ತೆ ಸಾಲ ಸೋಲ ಮಾಡಿ ಟಿಕೆಟ್ ಪರ್ಚೇಸ್ ಮಾಡ್ತೀನಿ. ನಮ್ಮ ಅಪ್ಪನ ಫೋನ್ ಮಾಡಿ ಐದು ಗಂಟೆ ಸಾಯಂಕಾಲ ಫೋನ್ ಮಾಡಿ ಹೇಳ್ತೀನಿ, ಅಪ್ಪ ರೆಡಿಯಾಗಿರಿ, ನಾಡ್ದು ಹೋಗ್ಬೇಕು ಕಾಶಿಗೆ, ಬಟ್ಟೆ ಗಿಟ್ಟೆ ಎಲ್ಲ ಹೊಸ ಬಟ್ಟೆ ತಗೊಂಡ್ ಬರ್ತೀನಿ ಅಂತ ನಾನು ಫೋನ್ ಮಾಡ್ತೀನಿ ಸ್ನೇಹಿತರೆ. ಐದುವರೆಗೆ ನಮ್ಮ ಅಕ್ಕ ಫೋನ್ ಮಾಡ್ತಾರೆ, ಅಪ್ಪ ತೀರ್ಕೊಂಡ್ರು ಅಂತ. ನಮ್ಮಪ್ಪ ತೀರ್ಕೊಂಡ್ರು ನೋವು ನನಗೆ ಗೊತ್ತಾಗಿಲ್ಲ ಸ್ನೇಹಿತರೆ. ಆದ್ರೆ ಅವರ ಕಾಶಿ ಕಳಿಸಿರೋ ನನ್ನ ನೋವು ನನಗೆ ತುಂಬಾ ಕಾಡ್ಬಿಡ್ತು. ನಾನು ಅವತ್ತು ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ, ನಮ್ಮಪ್ಪ ಮಲಗಿರ್ತಾರೆ, ಒಂದು ಸುಳ್ಳು ಹೇಳಿದಕ್ಕೆ ಆ ಪ್ರಾಯಶ್ಚಿತ್ತಕ್ಕೆ ಪಶ್ಚಾತ್ತಾಪಕ್ಕೆ ಕೊನೆ ಇರಲ್ಲ. ನನಗೆ ದೇವ್ರ ಶಕ್ತಿ ಕೊಟ್ರೆ ಅದು ನಾನೇನಾದ್ರೂ ಮುಂದಕ್ಕೆ ದೊಡ್ಡ ವ್ಯಕ್ತಿ ಆದ್ರೆ ಒಂದು ಇಪ್ಪತ್ತೈದು ಜನನ ಅಥವಾ ಐವತ್ತು ಜನನ ನಮ್ಮ ತಂದೆ ಹೆಸರಲ್ಲಿ ಕಾಶಿ ಕರ್ಕೊಂಡು ಹೋಗ್ಬೇಕಂತ ಅವತ್ತು ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ. ತೀರ್ಮಾನ ಮಾಡ್ತೀನಿ, ಆದ್ರೆ ದುಡ್ಡು ಬೇಕಲ್ಲ. ಅವತ್ತು ನಾನು ಮಾಡಿದ ತಪ್ಪನ್ನ ಒಂದು ಡಿಸಿಷನ್ ಭಾಗವಾಗಿ ನಾನು ಅವತ್ತಿಂದ ಇವತ್ತು ತನಕ ನನ್ನ ಹುಟ್ಟುಹಬ್ಬನ ಆಚರಿಸ್ಕೊಳ್ಳೋದು ಸ್ನೇಹಿತರೆ. ನನ್ನ ಹುಟ್ಟುಹಬ್ಬದ ದಿವಸ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೀನಿ. ಯಾರು ಹುಟ್ಟುಹಬ್ಬದ ದಿವಸ ದಿವಸ ತನಕ ಯಾರಿಗೂ ಗೊತ್ತೇ ಇಲ್ಲ. ನಾನು ಇವತ್ತರೆಗೂ ಯಾರು ಹೇಳೋದಿಲ್ಲ. ಹುಟ್ಟುಹಬ್ಬದ ದಿವಸ ದೇವ್ರ ದೇವ್ರ ಪೂಜೆ ಮಾಡಿ ನಾಲ್ಕು ಗಂಟೆಗೆ ಕರೆಕ್ಟಾಗಿ ನಾಲ್ಕು ಗಂಟೆ ಇಲ್ಲೇ ಇದ್ರು ಯಾವ ಊರಲ್ಲಿ ಇದ್ರು ಸ್ಮಶಾನಕ್ಕೆ ಹೋಗ್ತೀನಿ. ಒಂದು ಅರ್ಧ ಗಂಟೆ ಕೂತ್ಕೊಂಡು ನಮ್ಮ ಅಪ್ಪ ಕೊಟ್ಟಿದ್ದು ಮಾತು ಕೊಟ್ಟಿದ್ದಾರಲ್ವಾ, ಅದನ್ನ ನೆರವೇರ್ಸಕ್ಕೆ ಪ್ರಯತ್ನ ಪಡ್ತಾನೆ ಇದೀನಿ ಅಂತ ಇದ್ದೀನಿ. ಆ ಕಾಲ ಇವಾಗ ಕೂಡಿ ಬಂದಿದೆ. ಇಪ್ಪತ್ತೈದು ಜನ ಅನ್ಕೊಂಡೆ, ಐವತ್ತು ಜನ ಅನ್ಕೊಂಡೆ, ಈಗ ನೂರ ಎಂಟು ಜನ ಆಗಿದ್ದಾರೆ. ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಎಲ್ಲರನ್ನು ಕಾಶಿಗೆ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಇದು ನನ್ನ ಸ್ವಾರ್ಥಕ್ಕಾಗಿ ಮಾಡ್ತಾ ಇರೋದು, ನನ್ನ ಸಂತೋಷಕ್ಕಾಗಿ ಮಾಡ್ತಾ ಇರೋದು, ನನ್ನ ಖುಷಿಗೋಸ್ಕರ ಮಾಡ್ತಾ ಇರೋದು. ಕಾಶಿಗೆ ಯಾರಾದ್ರೂ ರೂಮ್ ವ್ಯವಸ್ಥೆ ಮಾಡ್ಕೊಡ್ತಾರ ಅಥವಾ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ವೆಂಕಟೇಶ್ ಸರ್ ಮೀಟ್ ಮಾಡಿದೆ, ವಾಸು ಸರ್ ಮೀಟ್ ಮಾಡಿದೆ. ಅವ್ರನ್ನ ಕೇಳಕ್ ಹೋದಾಗ ಅವ್ರು ಹೇಳಿದ್ರು ಇದು ದೊಡ್ಡ ಕೆಲಸ ಇದು ಅಂತೇಳಿ ಅವರ ಒಂದು ಗೈಡೆನ್ಸ್ ಮುಖಾಂತರ ಮಾಡ್ತಾ ಇದ್ವಿ. ಜೊತೆಗೆ ಈ ಒಂದು ದೊಡ್ಡ ಕೆಲಸಕ್ಕೆ ಕೆಲಸ ಕಾರ್ಯ ಕೆಲಸ ಈ ದುಡ್ಡನ್ನ ಎಲ್ಲಿಂದ ನಾನು ಅಡ್ಜಸ್ಟ್ ಮಾಡಿದೆ, ಯಾವ ತರ ಉಳಿಸಿದೆ ಅನ್ನೋಕ್ಕೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಮ್ಮಪ್ಪ ತೀರ್ಕೊಂಡಾಗ ಇವತ್ತವರೆಗೂ ನಾನು ಯಾವುದೇ ಬರ್ತ್ಡೇ ಮಾಡ್ಕೊಳಲ್ಲ. ಆ ದುಡ್ಡನ್ನ ಒಂದು ಉಂಡಿ ಇಟ್ಟಿದ್ದೀನಿ, ಆ ಉಂಡಿಗೆ ಹಾಕ್ತೀನಿ. ಯಾರದೇ ಮದುವೆಗೆ ಹೋಗ್ಲಿ ಬೊಕ್ಕೆ ಕೊಡಲ್ಲ. ಬೊಕ್ಕೆ ಕೊಡ ಎರಡ್ ಸಾವಿರ ಒಂದ್ ಸಾವಿರ ಆಗುತ್ತೆ, ಆ ಒಂದ್ ಸಾವಿರ ಉಂಡಿಗೆ ಹಾಕ್ತೀನಿ. ಫ್ರೆಂಡ್ಸ್ ಎಲ್ಲ ತಿಂಡಿಗೆ ಹೋಗಿರ್ತೀವಿ, ಬಿಲ್ಲು ಯಾರೋ ಕೊಡ್ತಾರೆ, ಆ ಬಿಲ್ಲು ಲೆಕ್ಕ ಮಾಡ್ಕೊಂಡು ಉಂಡಿಗೆ ಹಾಕ್ತೀನಿ. ಜೊತೆಗೆ ಯಾವ್ದೋ ಬರ್ತ್ಡೇಗೆ ಹೋಗ್ತೀನಿ, ನಾಮಕರಣಕ್ಕೆ ಹೋಗ್ತೀನಿ, ಎಲ್ಲೋ ಗಿಫ್ಟ್ ಏನೋ ಒಂದು ಕೊಡ್ತಾರೆ, ನಾನ್ ಕೊಡಲ್ಲ. ಎಷ್ಟೋ ಜನ ಬೈತಾರೆ, ಏನು ಸರ್ ಹೀರೋ ಆಗಿದ್ದೀರಾ, ಅವ್ರಿಗೇನು ಗಿಫ್ಟೇ ಕೊಟ್ಟಿರ್ಲಿಲ್ಲ ಅಂತ. ನಾನು ಕೊಡಲ್ಲ ಸ್ನೇಹಿತರೆ, ಯಾಕಂದ್ರೆ ಕಾಶಿ ಕಳಿಸ್ಬೇಕಲ್ವ. ನನಗೆ ಜೀವ ಹೋಗುವಂತ ಕಷ್ಟ ಕೆಲಸ ಬಂದಿದ್ರು, ಎಷ್ಟೋ ಜನ ತುಂಬಾ ಕಷ್ಟ ಆಗಿದ್ರು ಆ ದುಡ್ಡು ಮುಟ್ಲೇ ಇಲ್ಲ. ಆ ರೀತಿಯಾಗಿ ರೂಪಾಯಿ ರೂಪಾಯಿ ಒಂದ್ ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಯಾರು ಫ್ರೆಂಡ್ಸ್ ಎಲ್ಲ ಕಾಫಿಗೆ ಹೋದಾಗ ಹತ್ತು ರೂಪಾಯಿ ಉಚಿತವಾಗಿ ಹಾಕಿದೀನಿ. ಸೊ ಯಾರು ನನ್ನ ಉಚಿತವಾಗಿ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ಆ ಟ್ರಿಪ್ ಹೋದ ಲೆಕ್ಕ ಮಾಡ್ತೀನಿ, ನಂದೆಷ್ಟು ಭಾಗ ಬರ್ತದೆ, ಅದನ್ನು ಉಂಡಿಗೆ ಹಾಕಿದೀನಿ. ಸೊ ಎಷ್ಟೊಂದು ಸಲ ಮನೇಲಿ ಜಗಳ ಆಗಿದೆ, ಆ ದುಡ್ಡು ತೆಗಿದೆ ಅಂತ. ತೆಗಿಬಾರ್ದ ಉದ್ದೇಶದಿಂದ ಇಷ್ಟೆಲ್ಲ ಒಂದು ಉಳಿಸಿ ಇವತ್ತು ವರ್ಷ ತೆಗೆದ್ರೆ ನನ್ನ ಬರ್ತಡೇನ ಹತ್ತು ಹದಿನಾಲ್ಕು ವರ್ಷ ಆಯ್ತು ನಾನು ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋದಿಲ್ಲ. ಸೊ ಇವತ್ತು ಒಂದು ಕಾಲ ಕೂಡಿ ಬಂದಿದೆ. ಈ ಕಾಲ ಕೂಡಿ ಬಂದಾಗ ಕಾಶಿಗೆ ಹೋಗ್ಬೇಕು ಅಂತ ಅನ್ಕೊಂಡು ಸೆಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇವಾಗಲೇ ಹಿರಿಯ ನಾಗರಿಕರನ್ನ, ವಯಸ್ಸಾದವ್ರನ್ನ, ಯಾರಿಗೆ ಕಾಶಿ ಬಗ್ಗೆ ತುಂಬಾ ಪ್ರೀತಿ ಇದೆ, ಅವ್ರು ನೋಡ್ಲೇಬೇಕು ಒಂದ್ಸತಿ ಕಾಶಿಗೆ ಹೋಗ್ಲೇಬೇಕು ಅಂತ ಯಾರು ಆಸೆ ಇರ್ತಲ್ಲ ಅಂತವ್ರು ಹುಡ್ಕಕ್ ಪ್ರಯತ್ನ ಪಟ್ವಿ. ಅದು ನಾನೇ ಮಾಡಿದೆ, ಬೇರೆ ಯಾರು ಇಲ್ಲ. ಯಾಕಂದ್ರೆ ನನ್ನ ಕೆಲಸಗಾರ ಇರಲ್ಲ, ಅವ್ರು ಕೊಟ್ಟು ಹತ್ತು ಸಾವಿರ ಕೊಡ್ಬೇಕಾಗತ್ತೆ, ಅದೇ ಹತ್ತು ಸಾವಿರ ಉಂಡಿಗೆ ಹಾಕೋಣ ಅಂದ್ಬಿಟ್ಟು ನಾನೇ ಮನೆ ಮನೆಗೂ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಯತ್ನ ಪಟ್ಟು ಹುಡುಕಿದ್ದೀನಿ. ಸಿಕ್ಕಿದ್ದಾರೆ ನೂರ ಒಂದು ಜನಕ್ಕೆ. ಇದೇ ಮಲ್ಲೇಶ್ವರದಲ್ಲಿ ಟ್ರಾವೆಲ್ಸ್ ಏಜೆಂಟ್ ಟಿಕೆಟ್ ಬುಕ್ ಆಗಿ ಎಂಬತ್ತು ಜನಕ್ಕೆ ಕನ್ಫರ್ಮ್ ಆಗಿದೆ ಇವತ್ತಿಗೆ. ಇನ್ನು ಇಪ್ಪತ್ತು ಜನ ಇದ್ದಾರೆ. ಎರಡನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಬೆಂಗಳೂರು ವಿಮಾನ ನಿಲ್ದಾಣದಿಂದ ಬಿಟ್ಟು ಆ, ಇಲ್ಲಿಂದ ಡೈರೆಕ್ಟ್ ಅಯೋಧ್ಯೆ ಹೋಗ್ತಾ ಇದೀವಿ. ಅಯೋಧ್ಯೆಗೆ ಹೋಗಿ ಅಲ್ಲಿಂದ ಪ್ರಯಾಗ್ರಾಜು, ಅಲ್ಲಿಂದ ಕಾಶಿಗೆ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಈ ಎಲ್ಲ ಆ, ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ಸಹಾಯವಾಗಿ ನಿಂತಂತವ್ರು ಜನಾರ್ದನ್ ಅಂತ ನಮ್ಮ ಇನ್ಕಮ್ ಟ್ಯಾಕ್ಸ್ ಕಮಿಷ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕಮಿಷನರ್ ಆಗಿದ್ದಾರೆ. ಅವ್ರ ಕುಟುಂಬ, ಅವ್ರ ತಂದೆ ತಾಯಿ ಆಶೀರ್ವಾದ ಮಾಡಿ ಹೋಗೋದು ಒಳ್ಳೇದಾಗುತ್ತೆ ಅಂತ ಹೇಳಿ ನನಗೆ ಸಹಾಯ ಮಾಡಿದ್ದಾರೆ. ಆ, ಈ ಒಂದು ಕಾರ್ಯಕ್ಕೆ ನಿಮ್ಮ ಬೆಂಬಲ ಜೊತೆಗೆ ಜನತೆ ಆಶೀರ್ವಾದ, ರಾಜ್ಯ ಜನತೆ ಆಶೀರ್ವಾದಕ್ಕೆ ಅಂತ ಕೇಳ್ಕೊತಾ ಆ, ಈ ಒಂದು ಕಾರ್ಯಕ್ಕೆ, ಯಾಕಂದ್ರೆ ಇಷ್ಟು ಜನ ಒಟ್ಟಿಗೆ ಹೋಗ್ತಾ ಇದೀವಿ, ನನಗೂ ಖುಷಿ ಆಗ್ತಾ ಇದೆ. ಆ, ಯಾ- ಕೆಲವೆಲ್ಲ ಫ್ಲೈಟೇ ನೋಡಿಲ್ಲ, ಬಸ್ಸೇ ನೋಡಿಲ್ಲ ಅಂತವ್ರೆಲ್ಲ ಒಟ್ಟು ಮಾಡಿ ಇವತ್ತು ಆ, ನೂರ ಒಂದ್ ಜನ ಆಗಿದ್ದಾರೆ. ಎಂಬತ್ತು ಜನ ಕನ್ಫರ್ಮೇಶನ್ ಕೊಟ್ಟು ಟಿಕೆಟ್ ಕೂಡ ತಗೊಂಡ್ಬಿಟ್ಟಿದ್ವಿ. ಇನ್ನು ಇಪ್ಪತ್ತು ಜನ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಬಂದ್ರೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಇದು ನನ್ನ ಜೀವನದ ದೊಡ್ಡ ಆಸೆ ಅಂದ್ರೆ ತಪ್ಪಾಗ್ಲಾರ್ದು. ಇದ ಇದು ಇದೆಲ್ಲ ಮಾಡಕ್ ಬದಲು ಸತ್ತೋಗ್ಬಿಡುತ್ತೆ ಅಂತ ಭಯ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಇದನ್ನ ಬೇಗ ಮುಗಿಸ್ಬೇಕು ಅನ್ನೋ ಒಂದು ಆಸೆಯಿಂದ ಆದಷ್ಟು ಬೇಗ ಮಾಡಿದೀನಿ. ಆ, ಇವಾಗ ಏನ್ ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಲ್ಲ, ಅಲ್ಲಿ ಅಯೋಧ್ಯೆಯಿಂದ ನಾಲ್ಕು ಐದು ಗಾಡಿ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿ ಹೋಗಕ್ಕೆ, ಕಾಶಿಗೆ, ಪ್ರಯಾಗ್ರಾಜ್ಗೆ ಹೋಗಕ್ಕೆ ಎಲ್ಲ ಎ ಸಿ ಗಾಡಿದೆ, ಎ ಸಿ ರೂಮ್ಸ್ ಎಲ್ಲ ತಗೊಂಡಿದ್ದೀವಿ. ಅಂದ್ರೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡೋದು ಎಷ್ಟು ಪ್ರೀತಿಯಿಂದ ನೋಡ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಪ್ರೀತಿಯಿಂದ ಅವ್ರು ನೋಡ್ಬೇಕು ಅನ್ನೋ ನನ್ನ ದೊಡ್ಡ ಆಸೆ. ಆ ನನ್ ನನ್ನ ನನ್ನ ಬುದ್ಧಿ ಬಂದಾಗಿಂದ ಸಣ್ಣ ಸಣ್ಣದು ಸಮಾಜ ಸೇವೆ ಕೆಲಸ ಮಾಡ್ತಾ ಇದೀನಿ. ಅದೆಲ್ಲದನ್ನು ಬದಿಗಿಟ್ರೆ ಇದು ನನ್ನ ತಂದೆ ತಾಯಿಗೋಸ್ಕರ ಮಾಡ್ತಾ ಒಂದು ಒಂದು ಒಳ್ಳೆ ಕಾರ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸಿದ್ರೆ ದಯವಿಟ್ಟು ಅದನ್ನ ಕೇಳ್ಬೋದು ಸ್ನೇಹಿತರೆ.